Manmohan Singh ನಿಧನಕ್ಕೆ ಗಣ್ಯಾತಿ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. ಸಚಿನ್ ಪೈಲಟ್, ನಾರಾಯಣ ಸ್ವಾಮಿ, ಸುಶೀಲ್ ಕುಮಾರ್ ಶಿಂದೆ ಹೀಗೆ ಎಲ್ಲರೂ ಕೂಡ ಅಗಲಿದ ಮಹಾನಾಯಕನಿಗೆ ಸಂತಾಪ ಸೂಚಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಮನಮೋಹನ್ ಸಿಂಗ್ ನಿಧನಕ್ಕೆ ಸಂತಾಪವನ್ನು ಸೂಚಿಸಿರುವಂಥದ್ದು ಮಿತಭಾಷಿ, ತಾಳ್ಮೆಯ ವ್ಯಕ್ತಿ, ಸವ್ಯಸಾಚಿ, ಸಿಂಗ್ is king ಅಂತೇಳಿ ಗಣ್ಯರು ಗುಣಗಾನವನ್ನು ಮಾಡ್ತಾ ಇದ್ದಾರೆ. ದೇಶದ ಅರ್ಥವ್ಯವಸ್ಥೆ ಗುರುತಿಸಿದಂಥ ಪ್ರಧಾನಿ ಅವರು ಎನ್ನುವುದಾಗಿ ಗುಣಗಾನವನ್ನು ಮಾಡಿದ್ದಾರೆ.
The great economist and architect of modern India is no more. He's a, he was a great visionary, and uh, Sri Narasimha Rao, finding his efficiency in the economic field, though he was not the prime minister, he was not the, uh, the minister, minister or M P, he picked him up as a finance minister of India. Doctor Manmohan Singh brought a lot of reforms, opened up the economy so that the India can compete with the developing world. He proved himself in that. Madam Sonia Gandhi, when the Prime Minister's post was offered to her,
में नहीं रहे। हमें बड़ा दुख होता है कि हमने उनके साथ काम किया। मैं एक जनरल सेक्रेटरी ए आई सी सी बोल के भी उनके साथ काम किया। तो इसके बाद मैं जब आंध्र का गवर्नर था, तभी उन्होंने मुझे अपने मंत्रिपरिषद में बुलाया दो हज़ार।
Congress party, but across the country. Uh, Doctor Manmohan Singh's passing um, is the end of an era. Uh, Manmohan Singh ji in his life, the contributions he made, policy making, to economic growth, to being the governor of the R B I, to be a finance minister, to be the prime minister. He led from the front. He will be remembered for, I think, his honesty and humility, and as a person who was, uh, uh, was someone who had friends across parties. And, uh, I think in all his life, he kept India first, his nation first. He was a true son of India, and we all miss him today for his gentle demeanor, uh, easy to talk to. I had the great privilege of working in his cabinet, and, uh, it was an honor to be a part of his cabinet, to be his team. Uh, he's always been uh, a very kind soul, a gentle soul, but, uh, the, the initiation he did,
ಪ್ರಧಾನಿ ನರೇಂದ್ರ ಮೋದಿ ಅವರು ಕೂಡ ಸಂತಾಪವನ್ನು ಸೂಚಿಸಿದ್ದಾರೆ ಟ್ವಿಟರ್ ಮೂಲಕ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ದೇಶದ ಮಹಾನಾಯಕ, ಆರ್ಥಿಕ ತಜ್ಞ ಅಂತ ಕರೆಸಿಕೊಳ್ತಾ ಇದ್ದಂಥ manmohan singh ನಿಧನಕ್ಕೆ ಗಣ್ಯಾತಿ ಗಣ್ಯರು ಸಂತಾಪವನ್ನು ಸೂಚಿಸಿರುವಂಥದ್ದನ್ನು ನೋಡ್ತಾ ಇದ್ದೀರಾ. ಭಾರತದ ಅರ್ಥವ್ಯವಸ್ಥೆಗೆ, ಆರ್ಥಿಕತೆಗೆ ಅವರು ನೀಡಿದಂಥ ಕೊಡುಗೆ, ಸಲ್ಲಿಸಿದಂಥ ಸೇವೆ ಎಲ್ಲವನ್ನು ಕೂಡ ಇಲ್ಲಿ ನೆನಪು ಮಾಡಿಕೊಳ್ಳುವಂಥ ಕೆಲಸ ಆಗ್ತಾ ಇದೆ. ಗಣ್ಯ ನಾಯಕನ ಅಗಲಿಕೆಗೆ ಭಾರತ ಶೋಕತಪ್ತವಾಗಿದೆ. ಸಿಂಗ್ ಅವರು ಭಾರತದ ಆರ್ಥಿಕತೆಗೆ ಎಷ್ಟೆಲ್ಲ ಕೊಡುಗೆಯನ್ನು ನೀಡಿದರು ಅದನ್ನು ಕೂಡ ಪ್ರಧಾನಿ ನರೇಂದ್ರ ಮೋದಿ ಅವರು ಇಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗೆಯೇ ಗಣ್ಯಾತಿ ಗಣ್ಯರು ಸಂತಾಪವನ್ನು ಸೂಚಿಸಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಸಂತಾಪ ಸೂಚಿಸಿರುವಂಥ ಸಂತಾಪ ಸೂಚಿಸಿರುವುದನ್ನು ಕೂಡ ಗಮನಿಸ್ತಾ ಇರ್ಬೋದು. ತಮ್ಮ ಸಾಮಾಜಿಕ ಜಾಲತಾಣದ ಖಾತೆಗಳ ಮೂಲಕ ಸಂತಾಪ ಸೂಚಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗೆಯೇ ಅವರು ಸಲ್ಲಿಸಿದಂಥ ಸೇವೆ, ಮಾಡಿದಂಥ ಕೆಲಸ, ಅವರ ನಾಯಕತ್ವ, ಅವರ ದೂರದೃಷ್ಟಿತ್ವ ಎಲ್ಲದರ ಬಗ್ಗೆಯೂ ಕೂಡ ಸಿದ್ದರಾಮಯ್ಯ ಇಲ್ಲಿ ಉಲ್ಲೇಖವನ್ನು ಮಾಡಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.